ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಬ್ಲಾಕ್ ಒಂದರಲ್ಲಿ ನೀವು ಓದಬೇಕಾದಂಥದ್ದು ಯಾವುದು, ಬ್ಲಾಕ್ ಎರಡರಲ್ಲಿ ಯಾವುದು, ಬ್ಲಾಕ್ ಮೂರರಲ್ಲಿ ನಾಲ್ಕರಲ್ಲಿ ಯಾವುದು ಅಂತ ಎಲ್ಲವನ್ನು ನಾನು ನಿಮಗೆ ತಿಳಿಸ್ತೇನೆ. ಹಾಗೆಯೇ ನಾನು ಈಗಾಗಲೇ ನಿಮಗೆ ನಾನು ಇದರ ವಿಡಿಯೋ ಮಾಡಿದ್ದೆ, ಆದರೆ ಹಳೆಯ ವಿಡಿಯೋಸ್ ಅದು ನಿಮಗೆ ಸಿಗುವುದಿಲ್ಲ ಅಂತ ನಾನು ಇವತ್ತು ಪುನಃ ಈ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಇನ್ನು ಪರೀಕ್ಷೆಗೆ ಕೆಲವೇ ಸಮಯ ಇರೋದ್ರಿಂದ ಸ್ವಲ್ಪವೇ ಸಮಯ ಇರುವಂಥದ್ದು, ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳನ್ನಷ್ಟೇ ಓದ್ಕೊಳ್ಳಿ. ಇದೆಲ್ಲವೂ ಕೂಡ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತು ಹಾಕಿಕೊಂಡಿರುವಂತಹ ಪ್ರಶ್ನೆಗಳು. ಹಾಗೆಯೇ ನಾವು ಬ್ಲಾಕ್ ನಾಲ್ಕು ಕೊಟ್ಟಿರುವಾಗ ಬ್ಲಾಕ್ ನಾಲ್ಕರಿಂದಲೂ ಕೂಡ ಒಂದು ಎರಡೆರಡು ಪ್ರಶ್ನೆಗಳನ್ನಾದರೂ ಕಲಿಬೇಕು ಸ್ನೇಹಿತರೆ. ಯಾಕಂದರೆ ಅವರು ಬ್ಲಾಕ್ ಒಂದು, ಎರಡು, ಮೂರು, ನಾಲ್ಕು ನಾಲ್ಕರಿಂದಲೂ ಕೂಡ ಸೆಲೆಕ್ಟ್ ಮಾಡಿ ನಮಗೆ ಪ್ರಶ್ನೆಯನ್ನು ಕೊಡುವಂಥದ್ದು. ಕೇವಲ ಒಂದೇ ಬ್ಲಾಕಿನಿಂದ ಕೊಡುವಂಥದ್ದಲ್ಲ. ಬ್ಲಾಕ್ ಒಂದು, ಬ್ಲಾಕ್ ಎರಡು, ಮೂರು, ನಾಲ್ಕು ಅದರಿಂದ ನಾವು ಸಾಧಾರಣ ಒಂದು ಬ್ಲಾಕಿನಿಂದ ಎರಡು ಮೂರು ಪ್ರಶ್ನೆಗಳನ್ನು ಕಲಿತಾ ಹೋಗಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮ ಎಲ್ಲ ರೀತಿಯ ಒಂದು ಪ್ರಶ್ನೆ ಕೂಡ ಬರಲಿಕ್ಕೆ ಸಾಧ್ಯ ಆಗ್ತದೆ. ನೋಡಿ, ಬ್ಲಾಕ್ ಒಂದರಲ್ಲಿ ನೀವು ಏನು ಓದಬೇಕು ಅಂದರೆ ಸಂಪೂರ್ಣ ವಿವಾಹ, ವಿವಾಹದ ಉದ್ದೇಶ, ವಿವಾಹದ ಕಾರ್ಯ, ಹಿಂದೂ ವಿವಾಹ, ಮುಸ್ಲಿಂ ವಿವಾಹ, ಕ್ರೈಸ್ತರ ವಿವಾಹ, ಈ ಮೂರು ವಿವಾಹದ ಬಗ್ಗೆ ತಿಳ್ಕೊಳ್ಳಿ. ಯಾವ ರೀತಿ ವಿವಾಹದ ಬಗ್ಗೆ ಬರ್ತದೆ, ವಿವಾಹದಲ್ಲಿ ಏನೆಲ್ಲ ಇರ್ತದೆ, ಹಿಂದೂಗಳದ್ದು, ಮುಸ್ಲಿಮ ಮುಸಲ್ಮಾನರದ್ದು ಹಾಗೆ ಕ್ರೈಸ್ತರದ್ದು ಯಾವ ರೀತಿ ವಿವಾಹಗಳು ಬರ್ತದೆ ಅಂತ ನೀವು ನೋಡ್ಕೊಳ್ಬೇಕಾಗ್ತದೆ. ಇದಾದ ಮೇಲೆ ಬ್ಲಾಕ್ ಎರಡರಲ್ಲಿ ನೋಡುವ. ಬ್ಲಾಕ್ ಎರಡು ಕುಟುಂಬ, ಸಂಪೂರ್ಣ ಕುಟುಂಬದ ಬಗ್ಗೆ ಓದ್ಕೊಳ್ಳಿ. ಅಲ್ಲಿ ಹಿಂದೂ ಅವಿಭಕ್ತ ಕುಟುಂಬ ಇದೆ, ಬಂಧುಗಳು ಬಂಧುತ್ವ ಇದೆ, ಧರ್ಮ ಇದೆ, ಜಾತಿ, ಅದರ ಎಲ್ಲ ಕೂಡ ಲಕ್ಷಣಗಳು, ಕಾರ್ಯಗಳು, ಸಿದ್ಧಾಂತಗಳನ್ನು ಓದ್ಕೊಳ್ಳಿ. ಅಷ್ಟು ನೋಡಿದರೆ ಸಾಕಾಗ್ತದೆ ಅದರಲ್ಲಿ. ಇನ್ನು ಬ್ಲಾಕ್ ಮೂರರಲ್ಲಿ ನೋಡಿದರೆ ಮೂರು ತುಂಬಾ ಇಂಪಾರ್ಟೆಂಟ್. ಒಂದು ಅನುಸೂಚಿತ ಜಾತಿಗಳು ಅಂದರೆ ಬುಡಕಟ್ಟು ಸಮಸ್ಯೆಗಳು, ಬುಡಕಟ್ಟು ಜನರ ಸಮಸ್ಯೆಗಳು ಹತ್ತು ಮಾರ್ಕಿಗೆ, ಅನುಸೂಚಿತ ಪಂಗಡಗಳ ಸಮಸ್ಯೆಗಳು, ಹಾಗೆ ಲಿಂಗಾಧಾರಿತ ಶ್ರಮ ವಿಭಜನೆಯ ಪರಿಕಲ್ಪನೆ ಕೇಳಿರುವಂಥದ್ದು ಬ್ಲಾಕ್ ಮೂರರಿಂದ ಮೂರು ತುಂಬಾ ಇಂಪಾರ್ಟೆಂಟ್ ಆಗಿರೋ ಓದ್ಕೊಳ್ಳಿ. ಇನ್ನು ಬ್ಲಾಕ್ ನಾಲ್ಕರಲ್ಲಿ ನೋಡಿದರೆ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಭಾರತದಲ್ಲಿ ಮಹಿಳೆಯರ ಚಳುವಳಿ, ಯಾಕೆ ಆ ಮಹಿಳೆಯರು ಚಳುವಳಿಯನ್ನು ಮಾಡ್ತಾ ಇದ್ದಾರೆ ಎಂಬುದನ್ನೆಲ್ಲ ತಿಳುವಂಥದ್ದು ಹದಿನೈದು ಮಾರ್ಕಿಗೆ. ಹಾಗೆಯೇ ಮಹಿಳೆಯರ ಅಂತಸ್ತು, ಅದಾದ ನಂತರ ಜಾಗತೀಕರಣ, ಜಾಗತೀಕರಣ ಕೂಡ ಐದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆಗಳು. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಹಾಕಿದ್ದೇನೆ. ಒಂದು ತೆಲಂಗಾಣ ಚಳುವಳಿ, ಆಧುನಿಕ ಕಾಲದಲ್ಲಿ ಮಹಿಳೆಯರ ಅಂತಸ್ತು, ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳು, ಪರಿಶಿಷ್ಟ ಪಂಗಡಗಳ ಸಮಸ್ಯೆಗಳು, ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಚಳುವಳಿ, ಇದೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಇದನ್ನೇ ನೀವು ನೋಡಿಕೊಂಡ್ರೆ ಸಾಕಾಗ್ತದೆ.
ಹಾಗೆಯೇ ಇದರಲ್ಲೆಲ್ಲ ಕೆಲವು ಪಾಯಿಂಟ್ಸ್ಗಳನ್ನು ಅವರು ಕೊಟ್ಟಿದ್ದಾರೆ. ಆ ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಓದ್ಕೊಳ್ಳಿ. ಪಾಯಿಂಟ್ಸ್ಗಳು ಅವರೇ ಕೊಟ್ಟಿರ್ತಾರೆ, ಆ ಪಾಯಿಂಟ್ಸನ್ನು ನೋಡಿಕೊಂಡು ಓದ್ಕೊಳ್ಳಿ. ಮೊದಲಿಗೆ ಓದಬೇಕಾದ್ರೆ ಏನು ಮಾಡಿ ಅಂದರೆ ಒಂದು ಪೇಪರಲ್ಲಿ ಆ ಒಂದು ಪ್ರಶ್ನೆಯನ್ನು ಬರೀರಿ. ಅಂದರೆ ವಿವಾಹದ ಕಾರ್ಯಗಳು ಅಂತ ಬರೆದು ಅದರಲ್ಲಿ ಏನೆಲ್ಲ ಪಾಯಿಂಟ್ಸ್ ಇದೆ ಅದನ್ನೆಲ್ಲ ಬರೀ ಪಾಯಿಂಟ್ಸ್ ಮಾತ್ರ ಬರೀರಿ ಸ್ನೇಹಿತರೆ. ಆ ಪಾಯಿಂಟ್ಸನ್ನು ಮಾತ್ರ ಕಲೀರಿ. ನಂತರ ಪರೀಕ್ಷೆ ಹಿಂದಿನ ದಿವಸ ನಿಮಗೆ ಆ ಒಂದು ಪೇಪರನ್ನು ಹಿಡ್ಕೊಂಡು ಓದಿದರೆ ಸಾಕಾಗ್ತದೆ. ನೀವು ಒಂದು ಖಾಲಿ ಪೇಪರಲ್ಲಿ ಅಥವಾ ಒಂದು ಖಾಲಿ ಬುಕ್ಕಲ್ಲಿ ತಗೊಳ್ಳಿ. ಇವಾಗ ನಿಮಗೆ ರಫ್ ಬುಕ್ ಹತ್ತು ರೂಪಾಯಿ ರಫ್ ಬುಕ್, ಇಪ್ಪತ್ತು ರೂಪಾಯಿ ರಫ್ ಬುಕ್ ಎಲ್ಲ ಸಿಗ್ತದಲ್ಲ, ಅದನ್ನೊಂದು ತಗೊಳ್ಳಿ. ಅದರಲ್ಲಿ ಕೇವಲ ಪ್ರಶ್ನೆಗಳನ್ನು ಬರೀರಿ. ನಿಮಗೆ ನೋಡಿ ಇವಾಗ ಸಮಯ ಇದೆ, ಅದನ್ನು ಎಷ್ಟು ಒಂದು ಅರ್ಧ ಗಂಟೆಯಲ್ಲಿ ಮಾಡಿ ಮುಗಿಸ್ಲಿಕ್ಕೆ ಆಗ್ತದೆ ನಿಮಗೆ. ಈಗ ಯಾವ ರೀತಿ ಬರೆಯುವುದಂತ ನಾನು ಹೇಳ್ತೇನೆ. ಇವಾಗ ಒಂದು ಪ್ರಶ್ನೆಯನ್ನು ಬರೆಯುವಂಥದ್ದು, ವಿವಾಹದ ಉದ್ದೇಶಗಳು ಅಂತ ಬರೀರಿ. ಆ ವಿವಾಹದ ಉದ್ದೇಶಗಳು ಎಲ್ಲಿದೆ, ಆ ವಿವಾಹದ ಉದ್ದೇಶಗಳನ್ನು ಬರೆಯುವಂಥದ್ದು ಮತ್ತು ಅದರ ಪಾಯಿಂಟ್ಸನ್ನು ನೋಡಿ ಈಗ ನಾನು ನಿಮಗೆ ತಿಳಿಸ್ತೇನೆ. ಈಗ ವಿವಾಹದ ಲಕ್ಷಣಗಳು, ವಿವಾಹದ ಲಕ್ಷಣದಲ್ಲಿ ಅವರು ಪಾಯಿಂಟ್ಸ್ ನೋಡಿ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇದರಲ್ಲಿ ಐದು ಪಾಯಿಂಟ್ಸ್ ಇದೆ. ಒಳಗಿರುವಂಥ ವಿವರಣೆಗಳು ನಮಗೆ ಬೇಕಾಗಿಲ್ಲ, ಅಂದರೆ ಗೊತ್ತಿರಬೇಕು ನಮಗೆ ವಿಷಯ ಏನು ಅಂತ. ಯಾಕಂದರೆ ಇದೆಲ್ಲ ಜನರಲ್ ಆಗಿರೋದ್ರಿಂದ ಜನರಲ್ ಆಗಿ ಬರೀಲಿಕ್ಕೆ ಆಗ್ತದೆ ನಮಗೆ. ಆ ಪಾಯಿಂಟ್ಸನ್ನೆಲ್ಲ ಬರ್ಕೊಳ್ಳಿ. ಪಾಯಿಂಟ್ಸನ್ನೆಲ್ಲ ಬರ್ಕೊಂಡು ಆ ಪಾಯಿಂಟ್ಸನ್ನು ಮಾತ್ರ ಓದಿ. ಅದಾದಮೇಲೆ ವಿವಾಹದ ಬಗೆಗಳು, ವಿವಾಹದ ಬಗೆಗಳು ಕೂಡ ಹಾಗೆ ಆ ಯಾವುದೆಲ್ಲ ಬಗೆಗಳಿದೆ ಆ ಪಾಯಿಂಟ್ಸನ್ನು ಆ ನಿಮ್ಮ ರಫ್ ಬುಕ್ಕಲ್ಲಿ ಬರಿತಾ ಹೋಗಿ. ಈ ರೀತಿಯಾಗಿ ಬರೆಯೋದ್ರಿಂದ ಒಂದು ವಿವಾಹದ ಬಂದಾಗ ಅದರಲ್ಲಿ ಕಾರ್ಯಗಳು, ಉದ್ದೇಶಗಳು, ಬಗೆಗಳು ಎಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹದ್ದು. ಆ ಪಾಯಿಂಟ್ಸನ್ನು ನೀವು ಪೇಪರಲ್ಲಿ ಅಥವಾ ಪುಸ್ತಕದಲ್ಲಿ ಬರ್ಕೊಂಡ್ರೆ ನಿಮಗೆ ಏನಾಗ್ತದೆ ಅಂದರೆ ಓದ್ಕೊಳ್ಳಿಕ್ಕೆ ಸುಲಭ ಆಗ್ತದೆ. ಹಾಗೆ ಪರೀಕ್ಷೆ ಹಿಂದಿನ ದಿವಸ ಕೂಡ ಸುಲಭದಲ್ಲಿ ಓದ್ಕೊಂಡು ಹೋಗ್ಬೋದಾಗಿದೆ. ಈ ರೀತಿಯಾಗಿ ಮಾಡಿಕೊಂಡು ಸುಲಭದಲ್ಲಿ ಓದ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.